ಇದು ಸ್ಯಾಂಪಲ್ ಅಲ್ಲ ಸರ್, ಎಚ್ಚರಿಕೆ ಸರ್ಕಾರಕ್ಕೆ. ಕಂಟೆಂಪ್ಟ್ ಆಗಿ ಅದು ಜೈಲಿಗೆ ಹೋಗ್ಬೇಕಾಗುತ್ತೆ. ಯಾವ ರೀತಿ ಆಗುತ್ತೆ ಅಂತ ಹೇಳಲ್ಲ ಸರ್, ಯಾಕೆ ಅಂತಂದರೆ ಹೇಳ್ದಿರ ಮಾಡಿ ತೋ Yatnal ಸರ್ ಮೊದಲಿಂದನೂ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ. ಇವಾಗೂ ನಮ್ಮ ಜೊತೆ ಬಂದು ನಿಂತ್ಕೊತೀನಿ ಅಂತ ಹೇಳ್ತಿದ್ದಾರೆ. ಅವ್ರು ನಮ್ಮ ಜೊತೆ ಯಾವಾಗ ಬಂದರೂ ನಾವು ಅವ್ರನ್ನ ಕರ್ಕೊತೀವಿ.
Dharwad ದ ವಿದ್ಯಾರ್ಥಿ ಸಂಘಟನೆಗಳ ಹೋರಾಟ ಒಂದು, ಅದರಲ್ಲೂ ಒಂದು ಒಂದು ಕ್ಲಿಪ್ ಎಕ್ಸ್ ಖಾತೆಯಲ್ಲಿ ಟ್ರೆಂಡಿಂಗ್ ಆಗಿತ್ತು. ಅಷ್ಟೇ ಅಲ್ಲ, ದೇಶದಾಚೆಗೂ ಕೂಡ ಈ ಒಂದು ಹೋರಾಟದ ಕಿಚ್ಚು ಎಂಥದ್ದು ಅನ್ನುವಂತಹ ಒಂದು ಸಂದೇಶ ರವಾನೆ ಆಗಿತ್ತು. ಈ ಹೋರಾಟದ ಹಿಂದಿನ ಶಕ್ತಿಯಾಗಿದ್ದಂತಹ ಮತ್ತು ನೇತೃತ್ವ ವಹಿಸಿದಂತಹ ರಾಜ್ಯ ಅಖಿಲ ಕರ್ನಾಟಕ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷ Kant Kumar ಅವರು ನಮ್ಮ ಜೊತೆಲಿದ್ದಾರೆ. ಸರ್, ನಿಮ್ಮ ಸಾಕಷ್ಟು ಹೋರಾಟಗಳ ಸಂದರ್ಭದಲ್ಲಿ ಮಾಧ್ಯಮಗಳಲ್ಲಿ ಬರೋದು, ನಿಮ್ಮನ್ನು ಯಾರೋ ಎತ್ತಾಕೊಂಡು ಹೋಗ್ತಾರೆ ಪೊಲೀಸರು, ನೀವು ಬರ್ತಿರ್ತೀರಿ ಹೋಗ್ತಿರ್ತೀರಿ. ಆದರೆ ಈ ಸಲದ ಒಂದು Dharwad ದ ಮೆಸೇಜ್ ಏನಿತ್ತು, ಅಷ್ಟು ದೊಡ್ಡ ಮಟ್ಟದಲ್ಲಿ ಯಾಕೆ ವಿದ್ಯಾರ್ಥಿಗಳು ಬಂದರು ಅಂತ ನಿಮ್ಗನ್ಸುತ್ತೆ? ಒಂದು ಮೇಲ್ನೋಟಕ್ಕೆ ಈಗ ರಾಜಕೀಯವಾಗಿ ಒಂದಷ್ಟು ಅದರ ಕ್ರೆಡಿಟನ್ನು ಪಡ್ಕೊಳ್ಳೋದಕ್ಕೆ ನಾವು ನಿಮ್ಮ ಜೊತೆಲಿ ಬಂದು ಕೂತ್ಕೊಂತೀವಿ ಅಂತಿರುವಂತಹ ರಾಜಕಾರಣಿಗಳ ಹೆಸರುಗಳು ಕೂಡ ಕೇಳಿ ಬರ್ತಿದೆ. ಒಂದು ಬಹುದೊಡ್ಡ ಚರ್ಚೆ ಹುಟ್ಟು ಹಾಕಿರುವಂತಹ ಹೋರಾಟ ಮತ್ತು ನಿಮ್ಮ ಉದ್ದೇಶಗಳೇನಿದಾವೋ ಗೊತ್ತಿಲ್ಲ, ಆದರೆ ಸುಮಾರು ಮೂರು ಲಕ್ಷ ಹುದ್ದೆಗಳು ಖಾಲಿ ಬಿದ್ದಿರುವ ಸಂದರ್ಭದಲ್ಲಿ ಇದೊಂದು ಸ್ಯಾಂಪಲ್ ಇರಬಹುದಾ?
ಇದು ಸ್ಯಾಂಪಲ್ ಅಲ್ಲ ಸರ್, ಎಚ್ಚರಿಕೆ ಸರ್ಕಾರಕ್ಕೆ. ಇವತ್ತು ರಾಜ್ಯದಲ್ಲಿ ಯುವಕರು, ಈ ಸಚಿವರು ಇದ್ದಾರಲ್ಲ ಸರ್, ಈ ಖಾಲಿ ಸ್ಟೇಟ್ಮೆಂಟ್ಸು ಏನು ಸ್ಟೇಟ್ಮೆಂಟ್ ಕೊಡ್ತಾರಲ್ಲ, ಸುಳ್ಳು ಸ್ಟೇಟ್ಮೆಂಟ್ಸು, ಇದರಿಂದ ಇವತ್ತು ವಿದ್ಯಾರ್ಥಿಗಳು ಆಕ್ರೋಶಗೊಂಡು ನಾವು ಸರ್ಕಾರ ಕೊಟ್ಟಿರೋ ಎಚ್ಚರಿಕೆ. ಯಾವುದೇ ಸಚಿವರು ಮುಂದೆ ಯಾವುದೇ ಒಂದು ಸ್ಟೇಟ್ಮೆಂಟ್ಸ್ ಕೊಡಬೇಕಾದ್ರೆ ಕರೆಕ್ಟಾಗಿ ಆಯಾ ಡಿಪಾರ್ಟ್ಮೆಂಟಲ್ಲಿ ಏನು ಆಗ್ತಾ ಇದೆ ಅಂತೇಳಿ ಫಸ್ಟು ತಿಳ್ಕೊಂಡು ಸ್ಟೇಟ್ಮೆಂಟ್ಸ್ ಕೊಡಬೇಕಾಗುತ್ತೆ ಸರ್. ಯಾಕೆಂದರೆ ನಾನೇ ಪ್ರತಿಯೊಂದು ಮಿನಿಸ್ಟರ್ಸ್ಗೆ ಮನವಿ ಮಾಡಿದ್ದೀವಿ, ಮತ್ತು ಪ್ರತಿ ಇಲಾಖೆಗೆ, ಪ್ರತಿ ಕಮಿಷ್ನರ್ಗೆ ಭೇಟಿ ಮಾಡಿ ಅಲ್ಲಿ ಏನಾಗ್ತಾ ಇದೆ ಚರ್ಚೆ ಮಾಡಿ ಪ್ರತಿ ಸತಿ ನಾವು ಮನವಿ ಕೊಟ್ಟಿದ್ದೀವಿ. ಕಳೆದ ಒಂದೂವರೆ ವರ್ಷದಿಂದ ನೇ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಪ್ರತಿ ಡಿಪಾರ್ಟ್ಮೆಂಟ್ಗೂ ಮನವಿ ಮಾಡಿದ್ದೀವಿ. ಕಳೆದ ಐದಾರು ವರ್ಷದಿಂದ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿನ ಕಾಯಂ ಮಾಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡಿದ್ದೀವಿ. ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಲಾಸ್ಟ್ ಆಪೋಸಿಷನ್ ಲೀಡ್ ಲೀಡರ್ ಇರಬೇಕಾದ್ರೆ ಕೂಡ ಮೂರು ಅಂದರೆ ಮೂವತ್ತ್ಮೂರು ವರ್ಷ S C S T O B ಸಿಗೆ ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಮತ್ತು ಜನರಲ್ ಮೆರಿಟ್ಗೆ ಮೂವತ್ತು ವರ್ಷ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವರು ಪತ್ರ ಬರೆದಿದ್ರು. ಇವತ್ತು ಲಾಸ್ಟು ಇಪ್ಪತ್ತು ಟ್ವೆಂಟಿ ಸೆಪ್ಟೆಂಬರ್ ಇಪ್ಪತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅವರು ಟ್ವೀಟ್ ಮಾಡಿದ್ದಾರೆ. ಎರಡು ಸತಿ ಟ್ವೀಟ್ ಮಾಡಿದ್ದಾರೆ. ಇಪ್ಪತ್ತೇಳು ಅಂದರೆ ಪ್ರೆಸೆಂಟ್ ಇರೋದು ಪೊಲೀಸ್ ಕಾನ್ಸ್ಟೇಬಲ್ ವಯೋಮಿತಿ ಇಪ್ಪತ್ತೈದು ಮತ್ತು ಇಪ್ಪತ್ತೇಳು. ಈಗ ನಾವು ಮೂವತ್ತು ಮೂವತ್ತ್ಮೂರು ಮಾಡಿ ಅಂತ ಹೇಳ್ಬಿಟ್ಟು ಅವರೇ ಎಕ್ಸ್ ಖಾತೆಯಲ್ಲಿ ಬರ್ಕೊಂಡಿರೋದು. ನಾವು ಹಲವಾರು ಬಾರಿ ಹೋರಾಟ ಮಾಡಿದ್ದೀವಿ. ಮೈಸೂರಲ್ಲಿ ಹೋರಾಟ ಮಾಡಿದ್ದೀವಿ, ಬೆಂಗಳೂರಲ್ಲಿ ಹೋರಾಟ ಮಾಡಿದ್ದೀವಿ, ತುಮಕೂರಲ್ಲಿ ಹೋರಾಟ ಮಾಡಿದ್ದೀವಿ, ಕೋಲಾರದಲ್ಲಿ ಹೋರಾಟ ಮಾಡಿದ್ವಿ, Dharwad ದಲ್ಲಿ ಹೋರಾಟ ಮಾಡಿದ್ವಿ, ಪ್ರತಿ ಶಿವಮೊಗ್ಗದಲ್ಲಿ ಹೋರಾಟ ಮಾಡಿದ್ವಿ, ಹಾಸನಲ್ಲಿ ಹೋರಾಟ ಮಾಡಿದ್ವಿ, ಪ್ರತಿ ಜಿಲ್ಲೆವಾರು ನಾವು ಹೋರಾಟ ಮಾಡಿದ್ದೀವಿ. ಹೋರಾಟ ಮಾಡಿದ್ರು ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡಿಲ್ಲ. ಆದರೆ ಇವತ್ತಿನ ಇಪ್ಪತ್ತೈದನೇ ತಾರೀಕು ಗುರುವಾರ ನಾವು ಏನು ಹೋರಾಟ ಮಾಡಿದ್ದೀವಿ ಅದು ರಾಷ್ಟ್ರ ಮಟ್ಟ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇವತ್ತು ಚರ್ಚೆ ಆಗ್ತಾ ಇರೋದಕ್ಕೆ ಕಾರಣ ಸರ್ಕಾರ ವಯೋಮಿತಿ ಹೆಚ್ಚಿಸಿ ನೀವು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತೇಳಿ ನೂರಾರು ಸತಿ ನಾವು ಮನವಿ ಮಾಡ್ಕೊಂಡಿದ್ದೀವಿ, ಇವರಾದರೆ ಸರ್ಕಾರ ಕೇಳಿರಲಿಲ್ಲ. ಇದನ್ನು ನಾವು ಪ್ಲ್ಯಾನ್ ಮಾಡಿ ಈ ಒಂದು ಹೋರಾಟ ಸಕ್ಸಸ್ ಆಗಬೇಕಂದ್ರೆ ಎಲ್ಲ ವಿದ್ಯಾರ್ಥಿಗಳು ಸಂಘಟಿತರಾಗಿ ನಾವು ಹೋರಾಟ ಮಾಡಿರೋದು. ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಜನ ವಿದ್ಯಾರ್ಥಿಗಳು ಪ್ರತಿ ಒಬ್ಬರೂ ಈ ಒಂದು ಹೋರಾಟಕ್ಕೆ ಭಾಗಿಯಾಗಿದ್ದಾರೆ. ಈ ಹೋರಾಟ ಯಶಸ್ವಿ ಆಗಬೇಕಂತಂದರೆ ವಿದ್ಯಾರ್ಥಿಗಳು ಒಗ್ಗಟ್ಟದಿಂದ, ಅದರಲ್ಲೂ ನಲವತ್ತು ಸಾವಿರ ಐ ನಲವತ್ತರಿಂದ ಐವತ್ತು ಸಾವಿರ ವಿದ್ಯಾರ್ಥಿಗಳು ಒಂದು ಕಡೆ ಸೇರಿ ಶಾಂತಿಯುತವಾಗಿ ನಾವು ಪ್ರತಿಭಟನೆ ಮಾಡಿದ್ವಿ. ಯಾರಿಗೂ ಹಾನಿ ಮಾಡಿಲ್ಲ. ಸರ್ಕಾರಕ್ಕೆ ಈ ಒಂದು ಎಚ್ಚರಿಕೆ ಕೊಟ್ಟಿರೋದು. ನಾವು we are all well educated. Educated ಒಂದು ಸತಿ ರೋಡಿಗೆ ಬಂದು ಪ್ರತಿಭಟನೆ ಮಾಡಿದ್ರೆ ಹೆಂಗಿರುತ್ತೆ ಅನ್ನೋದು ಎಚ್ಚರಿಕೆ ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಇದನ್ನು ನೀವು ನಾವು ಒಂದು ವಾರದ ಗಡುವು ಕೊಟ್ಟಿದ್ದೀವಿ ಸರ್ಕಾರಕ್ಕೆ. ಒಂದು ವಾರದಲ್ಲಿ ವಯೋಮಿತಿ ಹೆಚ್ಚಿಸಿ ನೀವು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿಲ್ಲ ಅಂತಂದರೆ ನೀವು ಕೊಟ್ಟಿರೋ ಹೇಳಿಕೆನ ಅದು ಸುಳ್ಳಾಗಿರಿದೆ. ಯಾಕೆಂತಂದರೆ ಕಾನೂನು ರೀತಿಯಲ್ಲಿ ಯಾವುದೇ ಒಂದು ಒಂದು ಜಡ್ಜ್ಮೆಂಟ್ ಬಂತಂತಂದರೆ ಜುಡಿಷಿಯರಿಯಿಂದ ಅದು ನೀವು ಅದನ್ನು ಫಾಲೋ ಮಾಡಿಲ್ಲ ಅಂತಂದರೆ ಅದು ಕಂಟೆಂಪ್ಟ್ ಆಗುತ್ತೆ. ಕಂಟೆಂಪ್ಟ್ ಆಗಿ ಅದು ಜೈಲಿಗೆ ಹೋಗಬೇಕಾಗುತ್ತೆ. ಆದರೆ ಸಚಿವರು ಕೊಟ್ಟಿರೋ ಹೇಳಿಕೆನ ಇಟ್ಕೊಂಡು ಒಂದು ನೀವು ರಾಜೀನಾಮೆ ಕೊಡಬೇಕಾಗುತ್ತೆ, ಇಲ್ಲ ನೀವು ಜೈಲಿಗೆ ಹೋಗಬೇಕಾಗುತ್ತೆ ಇವತ್ತು. ಯಾಕೆಂದರೆ ರಾಜ್ಯದಲ್ಲಿ ಎರಡು ಲಕ್ಷದ ಎಪ್ಪತ್ತಾರು ಸಾವಿರದ ಮುನ್ನೂರ ಎಂಬತ್ತಾರು ಖಾಲಿ ಹುದ್ದೆಗಳು ನಲವತ್ತ್ಮೂರು ಡಿಪಾರ್ಟ್ಮೆಂಟ್ ಇದ್ದಾವೆ ಇದ್ದಾವೆ. ಎಲ್ಲ ಡಿಪಾರ್ಟ್ಮೆಂಟಲ್ಲೂ overall group A, group B, group C, group D ಎಕ್ಸಾಮ್ಸಲ್ಲಿ more than three to five lakhs vacancy ಇದೆ. More than three lakhs vacancy ಇದೆ. ನೀವು ಅದನ್ನು one third of the vacancy ಕಳೆದ ಎರಡು ವರ್ಷ ಮುಂಚೆ ಕಾಂಗ್ರೆಸ್ ಸರ್ಕಾರ, ನಾವು ಸರ್ಕಾರ ಬಂದು ಒಂದೇ ವರ್ಷದಲ್ಲಿ ಒಂದು ಲಕ್ಷ ವೇಕೆನ್ಸಿನ ಅಂದರೆ ಗ ಸರ್ಕಾರಿ ಕೆಲಸನ ನಾವು ತುಂಬ್ಕೊತೀವಿ ಅಂತ ಹೇಳಿದ್ರು ಜಾಬ್ನ. ಆದರೆ ಒಂದು ಎರಡು ವರ್ಷ ಮೇಲೆ ಆಯ್ತು ಸರ್. ಇವಾಗ ಎರಡೂವರೆ ವರ್ಷ ಆಗ್ತಾಯಿದೆ, ಒಂದೇ ಒಂದು ನೋಟಿಫಿಕೇಷನ್ಸು ಅಟ್ಲೀಸ್ಟ್ ಒಂದು ಐದು ಸಾವಿರ ವೇಕೆನ್ಸಿ ಫಿಲ್ ಮಾಡಿಲ್ಲ. ಮತ್ತು ವಿದ್ಯಾರ್ಥಿಗಳು ಇವತ್ತು ಹಗಲು ರಾತ್ರಿ ಕಷ್ಟಪಡ್ತಿದ್ದಾರೆ. ಇವತ್ತು ನೀವು ನೇಮಕಾತಿ ಮಾಡಲ್ಲ ಅಂತ ಹೇಳ್ಬಿಟ್ಟು ಮನೆಗೆ ಹೋಗಿ ಇಲ್ಲ ಗಿಗ್ ವರ್ಕರ್ಸ್ ಆಗಿ ಕೆಲಸ ಮಾಡ್ತಿರೋರೆಲ್ಲ ಇವತ್ತು ನೀವು ಪೇಪರ್ ಸ್ಟೇಟ್ಮೆಂಟ್ಸಲ್ಲಿ ಮಾಧ್ಯಮದ ಮುಖಾಂತರ ನೀವು ಸುಳ್ಳು ಭರವಸೆ ಕೊಡ್ತೀರಲ್ಲ, ಆ ವಿದ್ಯಾರ್ಥಿಗಳೆಲ್ಲ ವಾಪಸ್ ಬಂದು ಲೈಬ್ರರಿಯಲ್ಲಿ ಕೂತ್ಕೊಂಡು ಕಷ್ಟಪಟ್ಟು ಓದ್ತಾ ಇದ್ದಾರೆ. ಅವರಿಗೆ ನೀವು ಮಾಡ್ತಾ ಇರೋ ದ್ರೋಹ ಇದು. ಯಾಕೆ ಅಂತಂದರೆ ನೀವು ಮಾಡೋ ದ್ರೋಹನ, ನೀವು ಮಾಡ್ತಾ ಇರೋ ಅನ್ಯಾಯನ ನಾವು ಇದನ್ನು ಖಂಡಿಸಿ ರಾಜ್ಯಾದ್ಯಂತ ಪ್ರತಿಭಟನೆ ಮಾಡ್ತೀವಿ. ಶಿಕ್ಷಕರ ನೇಮಕಾತಿ ಆಗಿಲ್ಲ ಸರ್. ಇಪ್ಪತ್ತು ಪರ್ಸೆಂಟ್ ಅಷ್ಟೇ ರೆಗ್ಯುಲರ್ ಇದ್ದಾರೆ, ಪರ್ಮನೆಂಟ್ ಎಂಪ್ಲಾಯ್ಸ್ ಇದ್ದಾರೆ. ಏಯ್ಟಿ ಪರ್ಸೆಂಟ್ ಆಫ್ the ಶಿಕ್ಷಕರು ಅತಿಥಿ ಉಪನ್ಯಾಸಕರಾಗಿ ನೀವು ಸ ಕೆಲಸ ಮಾಡಿಸ್ಕೊತಾ ಇದ್ದೀರಾ. ಅವರಿಗೆ ಸ್ಯಾಲ್ರಿ ಕಡಿಮೆ ಕೊಡೋದು ಮತ್ತು ಕ್ವಾಲಿಟಿ ಎಜುಕೇಷನ್ ಇಲ್ಲದೆ ಇರೋದು ನಮ್ಮಲ್ಲಿ, ಮತ್ತು ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರನ್ನ ಹತ್ತು ಸಾವಿರ ಜನ ಗೆಸ್ಟ್ ಲೆಕ್ಚರರ್ ತೊಗೋಬೇಕು ಅಂತ ಹೇಳ್ಬಿಟ್ಟು ಹೋರಾಟ ಮಾಡ್ತಾ ಇದ್ದೀವಿ. ಹತ್ತು ಸಾವಿರ ಜನ U G C qualified, NET, SLET, KSET pass ಆಗಿರೋರನ್ನ ತೊಗೊಬೇಕು. ನಲ್ವತ್ತು ಸಾವಿರ ಜನ ಅಪ್ಲಿಕೇಶನ್ ಹಾಕಿದ್ದಾರೆ, ಅದರಲ್ಲಿ ಇಪ್ಪತ್ತು ಸಾವಿರ ಜನ ಕ್ವಾಲಿಫೈಡ್ ಆಗಿದ್ದಾರೆ. ಡಿವಿಷನ್ ಬೆಂಚಲ್ಲಿ ಆರ್ಡ್ರ್ ಬಂದಿದೆ, ಸಿ ಜೆ I ಬೆಂಚಲ್ಲಿ ಆರ್ಡ್ರ್ ಬಂದಿದೆ, ಯು ಜಿ ಸಿ ಕ್ವಾಲಿಫೈಡ್ ಆಗಿರೋರನ್ನ ತೊಗೊಳ್ಳಿ ಅಂತ ಹೇಳ್ಬಿಟ್ಟು ತೊಗೊಂಡಿಲ್ಲ. ಉನ್ನತ ಶಿಕ್ಷಣ ಸಚಿವರಾದಂತಹ ಎಂ ಸಿ ಸುಧಾಕರ್ ಅವ್ರನ್ನ ನಾವು ರಾಜೀನಾಮೆಗೆ ಒತ್ತಾಯ ಮಾಡಿ ಇಪ್ಪತ್ತ್ಮೂರನೇ ತಾರೀಕು ಹೋರಾಟ ಮಾಡಿದ್ದೀವಿ. ಅವರಿಗೆ ಒಂದು ತಿಂಗಳು ಒಂದು ತಿಂಗಳು ಗಡುವು ಕೊಟ್ಟಿದ್ದೀವಿ, ಸಾರಿ ಒಂದು ವಾರ ಗಡುವು ಕೊಟ್ಟಿದ್ದೀವಿ. ಒಂದು ವಾರದಲ್ಲಿ ಏನಾದರೂ ಅವ್ರು ಆಗಿಲ್ಲ ಅಂತಂದರೆ ಅವ್ರ ರಾಜೀನಾಮೆ ಅಲ್ಲ ಸರ್, ಅವ್ರನ್ನ ಜೈಲಿಗೆ ಕೆಲ್ ಕಳ್ಸೋಂಥ ಕೆಲಸ ಮಾಡ್ತೀವಿ. ಯಾಕೆಂದರೆ ಅವ್ರ ಮೇಲೆ ಹಲವಾರು ಭ್ರಷ್ಟಾಚಾರದ ಆರೋಪ ಇದ್ದಾವೆ, ಅವ್ರ ಮೇಲೆ ತನಿಖೆ ಆಗಬೇಕು. ಅವ್ರನ್ನ ಈ ಕೂಡಲೇ ರಾಜೀನಾಮೆಗೆ ಒತ್ತಾಯ ಮಾಡ್ತಾಯಿದ್ದೀವಿ. ಒಂದು ವಾರ ಗಡುವು ಕೊಟ್ಟಿದ್ದೀವಿ. ಅವ್ರೇನಾದರೂ U G C under qualified ಆಗಿರೋನು ತೊಗೊಂಡಿಲ್ಲ ಅಂತಂದರೆ ಸರ್. ಅದಾದಮೇಲೆ ಶಿಕ್ಷಣ ಸಚಿವರಾದಂತಹ ಮಧು ಬಂಗಾರಪ್ಪ ಅವರು ಅವರು ದಿನಕ್ಕೊಂದೊಂದು ಹೇಳಿಕೆ ಕೊಡ್ತಿದ್ದಾರೆ. ಈ ಒಂದಿನ ಹೇಳ್ತಾರೆ ಐದು ಸಾವಿರ ವೇಕೆನ್ಸಿ ನೋಟಿಫಿಕೇಷನ್ ಮಾಡ್ತೀವಿ, ಒಂದು ದಿವಸ ಹತ್ತು ಸಾವಿರ ನೋಟಿಫಿಕೇಷನ್ಸ್ ಮಾಡ್ತೀವಿ, ಒಂದು ಸಾವಿರ ಹದಿನೆಂಟುವರೆ ಸಾವಿರ ವೇಕೆನ್ಸಿ ನಾವು ನೋಟಿಫಿಕೇಷನ್ಸ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಒಂದೇ ಒಂದು ನೋಟಿಫಿಕೇಷನ್ಸ್ ಮಾಡಿಲ್ಲ ಸರ್ ಇವರು. ದೈಹಿಕ ಶಿಕ್ಷಕರ ನೋ ನೇಮಕಾತಿಯಾಗಿ ಹದಿನೇಳು ವರ್ಷ ಆಗಿದೆ ಸರ್. ಟೀಚರ್ಸ್ ವೇಕೆನ್ಸಿ ಆಗಿ ಎರಡು ಸಾವಿರದ ಹದಿನೆಂಟು ಮತ್ತು G P S T R recent ಆದರೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಮೂರು ವರ್ಷ ಆಗಿದೆ ಸರ್ ಒಂದು ನೋಟಿಫಿಕೇಷನ್ಸ್ ಆಗಿ. ಅದು ಇನ್ನೂ ಕಂಪ್ಲೀಟ್ ಆಗಿಲ್ಲ ಇವತ್ತಿನ ದಿನ. ಅಂದರೆ ಈ ಥರ ಶಿಕ್ಷಣ ಸಚಿವರಾಗಿ ಮಧು ಬಂಗಾರಪ್ಪವರು ನಮ್ಮ ರಾಜ್ಯದಲ್ಲಿ ಮುಂದುವರಿಯೋದಕ್ಕೆ ಯಾವುದೇ ರೀತಿ ಅರ್ಹರಲ್ಲ. ಶಿಕ್ಷಣ ಸಚಿವರಾಗಿರ್ಬೋದು, ಉನ್ನತ ಶಿಕ್ಷಣ ಸಚಿವರಾಗಿರ್ಬೋದು, ಅದಾದಮೇಲೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಮಾನ್ಯ ಗೃಹ ಸಚಿವರಾದಂಥ ಪರಮೇಶ್ವರ್ ಸರ್ಗೆ ಅತಿ ಶೀಘ್ರದಲ್ಲಿ ಅಂತ ಹೇಳ್ತೀರಾ ಸರ್. ಒಂದೇ ಒಂದು ನೋಟಿಫಿಕೇಷನ್ಸ್ ಮಾಡಿದ್ದೀರಾ ನೀವು ಬಂದಾದಮೇಲೆ, ಸರ್ಕಾರ ಬಂದಮೇಲೆ ಒಂದೇ ಒಂದು ನೋಟಿಫಿಕೇಷನ್ಸ್ ಬಂದು ಮಾಡಿಲ್ಲ ಸರ್. ಸುಮಾರು ಇಪ್ಪತ್ತು ಸಾವಿರಕ್ಕೂ ಹೆಚ್ಚು ಹುದ್ದೆ ಖಾಲಿ ಇದ್ದಾವೆ. ಅಲ್ಲಿ ಡಿ ಐ ಜಿ ಮತ್ತು ಎ ಡಿ ಜಿ ಪಿ ಅವ್ರಿಗೆ ಭೇಟಿ ಮಾಡಿದ್ವಿ, ರೆಕ್ರೂಟ್ಮೆಂಟ್ ಹೆಡ್ಡು, ಮತ್ತು ಡಿ ಜಿ ಮತ್ತು I G P ಅವರು ಸಲೀಂ ಸರ್ಗೆ ಭೇಟಿ ಮಾಡಿದ್ವಿ. ಅಲ್ಲಿ ಅಲ್ಲೋಗಿ ಮನವಿ ಮಾಡ್ಕೊ ಕೇಳ್ಕೊಂಡಾಗ ನಮ್ಮಲ್ಲಿ P S I six hundred post ನಾವು ಕಾಲ್ ಮಾಡ್ತೀವಿ ಅಂತ ನೀವು ಎರಡು ವರ್ಷ ಎರಡು ವರ್ಷದಿಂದ ಕೇಳ್ತಾ ಇದ್ದೀರಾ ಸರ್. ನೋಟಿಫಿಕೇಷನ್ ಮಾಡಿದ್ದಾರೆ ಸರ್. ಡಿ ಜಿ ಮತ್ತು I G P sir ಹೋಗಿ ಭೇಟಿ ಮಾಡಿದಾಗ ನಮಗೆ ಅಪ್ರೂವಲೇ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟಿಂದ ಅಪ್ರೂವಲೇ ಆಗಿಲ್ಲ ಅಂತಾರೆ. ಅಪ್ರೂವಲ್ ಆಗಿಲ್ಲ ಅಂತ ಅಂದಾಗ ಮತ್ತು ಇಲ್ಲಿ ಯಾಕೆ ಮಾಧ್ಯಮದ ಮುಖಾಂತರ ಸುಳ್ಳು ಭರವಸೆ ಕೊಡ್ತೀರಾ, ಸುಳ್ಳು ಸ್ಟೇಟ್ಮೆಂಟ್ಸ್ ಕೊಡ್ತೀರಾ? ವಿದ್ಯಾರ್ಥಿಗಳು ತುಂಬ ಸಾಕಷ್ಟು ಕಷ್ಟಪಟ್ಟು ಓದ್ತಾ ಇದ್ದಾರೆ. ನೀವು Dharwad ದಲ್ಲಿ ಎಷ್ಟೋ ಜನ ವಿದ್ಯಾರ್ಥಿಗಳು ಇವತ್ತು ನೇಣು ಹಾಕೊಂಡು ಸಾಯ್ತಾ ಇದ್ದಾರೆ. ಮೂರು ನಾಲ್ಕು ದಿನ ಮುಂಚೆ ಒಬ್ಬ ವಿದ್ಯಾರ್ಥಿ ನೇಣು ಹಾಕೊಂಡು ಸತ್ತಿದ್ದಾರೆ. ಅಲ್ಲಿ ಜಯನಗರದ ರೈಲ್ವೆ ಸ್ಟೇ ರೈಲ್ವೆ ಟ್ರ್ಯಾಕ್ ಇದೆ, ರೈಲ್ವೆ ಟ್ರ್ಯಾಕಲ್ಲಿ ತಿಂಗ್ಳಿಗೆ ಒಂದೊಂದು ಸೂಸೈಡ್ ಆಗ್ತಾ ಇದೆ. ಇದಕ್ಕೆಲ್ಲ ನೇರ ಹೊಣೆ ಯಾರಪ್ಪ ಅಂದರೆ ರಾಜ್ಯ ಸರ್ಕಾರ. ರಾಜ್ಯ ಸರ್ಕಾರ ಎಚ್ಚೆತ್ಕೊಂಡು ನೇಮಕ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿಲ್ಲ ಅಂತಂದರೆ ನಿಮ್ಮ ಸಚಿವ ಸ್ಥಾನನ ನಿಮ್ಮ ಸರ್ಕಾರ ಯೂತ್ಸ ಎದುರಾಕೊಂಡ್ರೆ, ಯೂತ್ಸ್ನ ಯುವಕರನ್ನ ವಿರುದ್ಧ ನೀವೇನಾದರೂ ಸರ್ಕಾರ ನಡೆಸ್ತೀವಿ ಅಂದರೆ ಯಾವುದೇ ಕಾರಣಕ್ಕೂ ಆಗಲ್ಲ. ಎಲ್ಲ ಸುಮಾರು ಹದಿನೈದರಿಂದ ಇಪ್ಪತ್ತು ಲಕ್ಷ ಯುವಕರು ಇದ್ದಾರೆ. ಅದು ಕಾಂಪಿಟೇಟಿವ್ ಆಸ್ಪಿರೆಂಟ್ಸು ಹದಿನೈದರಿಂದ ಇಪ್ಪತ್ತು ಲಕ್ಷ ಲಕ್ಷ ಜನ ಇವತ್ತು ಓದ್ತಾ ಇದ್ದಾರೆ, ಕಷ್ಟಪಟ್ಟು ಓದ್ತಾ ಇದ್ದಾರೆ. ನೀವು ಅವ್ರಿಗೆ ಅನ್ಯಾಯ ಮಾಡ್ತೀರಾ. ನಾವೆಲ್ಲರನ್ನೂ ಒಗ್ಗಟ್ಟಾಗಿ ಇಡೀ ರಾಜ್ಯಾದ್ಯಂತ ಪ್ರತಿ ಜಿಲ್ಲೆಯಲ್ಲೂ ನಾವು ಹೋರಾಟ ಮಾಡ್ತೀವಿ. ಈಗೇನು Dharwad ದಲ್ಲಿ ಆಗಿರೋದು ಅದಲ್ಲ, ಇನ್ನೊಂದು ನೀವು ನೋಡ್ತೀರಾ, ನೀವು ಇಡೀ ವರ್ಲ್ಡಲ್ಲೇ ಅಷ್ಟು ದೊಡ್ಡ ಮಟ್ಟಕ್ಕೆ ಯಾವ್ದಾದ್ರು ಆಗಿರಬಾರ್ದು, ಆ ರೀತಿ ನಾವು ಹೋರಾಟ ಮಾಡಿ ನಾವು ತೋರಿಸ್ತೀವಿ. ನಿಮಗೆ ಒಂದು ವಾರ ಗಡುವು ಕೊಟ್ಟಿದ್ದೀವಿ ಸರ್. ಯಾಕೆ ಅಂತಂದರೆ ಯಾವುದೇ ಒಂದು ಎಲ್ಲ ಎಲ್ಲ ವಿದ್ಯಾರ್ಥಿಗಳಿಗೂ ಪ್ರತಿಯೊಬ್ಬರಿಗೂ ಒಂದು ಒಂದು ಲಿಮಿಟ್ ಅನ್ನೋದಿರುತ್ತೆ. ಆ ಲಿಮಿಟ್ ಕ್ರಾಸ್ ಆದಮೇಲೆ ಯಾರನ್ನೂ ತಡೆಯೋಕ್ಕಾಗಲ್ಲ. ಅದನ್ನು ನೀವು ಸರ್ಕಾರ ಈ ವಿದ್ಯಾರ್ಥಿಗಳಿಗೆ ಮಾಡ್ತಾಯಿದ್ದೀರ. ನಾವು ಕೇಳೋದು ಇಷ್ಟೇ ಸರ್, ನಮ್ಮ ಬೇಡಿಕೆ ನ್ಯಾಯಯುತವಾಗಿದೆ, ನಮ್ಮ ಬೇಡಿಕೆ ಈಡೇರಿಸಬೇಕು. ನಮ್ಮ ಬೇಡಿಕೆ ಈಡೇರಿಸಿಲ್ಲ ಅಂತಂದರೆ ನಮ್ಮ ಹೋರಾಟ ಯಾವ ರೀತಿ ಇರುತ್ತೆ ಅಂತೇಳಿ ಮುಂದಿನ ದಿನಗಳಲ್ಲಿ ತೋರ್ತಿ ತೋರಿಸ್ತೀವಿ ಸರ್ ರಾಜ್ಯ ಸರ್ಕಾರಕ್ಕೆ. ಮತ್ತು ಇವತ್ತು ಪೊಲೀಸ್ ಸ್ಟೇಷನ್ಗೆ ಹೋದರೆ ಮತ್ತು ಸ್ಕೂಲು ಕಾಲೇಜಸಲ್ಲಿ ಶಿಕ್ಷಕರಿಲ್ಲ. ಪೊಲೀಸ್ ಸ್ಟೇಷನಲ್ಲಿ ಹೋದರೆ ನೀವು ಒಂದು ಎನ್ ಸಿ ಆರ್ ಮಾಡಿಸೋದಕ್ಕೆ, ಒಂದು ಎಫ್ ಐ ಆರ್ ಮಾಡಿಸೋದಕ್ಕೆ ಎಷ್ಟು ಕಷ್ಟ ಆಗ್ತಿದೆ ಅಂದರೆ ಒಂದು ಐದು ನಿಮಿಷದಲ್ಲಿ ಆಗೋ ಕೆಲಸ ದಿನ ಪೂರ್ತಿ ಕಾಯಬೇಕು. ಅಲ್ಲಿ ಒಂದು ಪಿ ಸಿ ಇರ್ಬೋದು, ಪಿ ಎಸ್ ಎ ಇರ್ಬೋದು, ಇನ್ಸ್ಪೆಕ್ಟರ್ ಇರ್ಬೋದು, ಎ ಸಿ ಪಿ ಇರ್ಬೋದು, ಕಮಿಷ್ನರ್ ಇರ್ಬೋದು, ಎಸ್ ಪಿ ಇರ್ಬೋದು, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡ್ತಿದ್ದಾರೆ ಅಂತಂದರೆ ಅಲ್ಲಿ ಸಿಬ್ಬಂದಿ ಕೊರತೆ ಇದ್ದಾರೆ. ನಾ ಮೂರು ನಾಲ್ಕು ಜನ ಮಾಡೋ ಕೆಲಸ ಒಬ್ಬರು ಮಾಡ್ತಿದ್ದಾರೆ. ನೀವು ಮನೆ ಮನೆ ಪೊಲೀಸ್ ಅಂತ ಹೇಳ್ತೀರಾ ಸರ್. ಮನೆ ಮನೆ ಪೊಲೀಸ್ ಅಂತಂದರೆ ಫಸ್ಟು ಸಿಬ್ಬಂದಿಗಳನ್ನ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು. ಸ್ಟ್ಯಾಂಪೇಡ್ ಆಗಿ ಹನ್ನೊಂದು ಜನ ಸಾವಾಗೋದಕ್ಕೆ ಒಂದೇ ರೀಸನ್ ಸರ್, because ಏನಂದರೆ ಫೋರ್ಸ್ ಇಲ್ಲ ಅಂತೇಳಿ. ಪೊಲೀಸ್ ಫೋರ್ಸ್ ಇಲ್ಲ ಅಂತಂದರೆ ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡೋಕ್ಕಾಗಲ್ಲ. ನೀವು ಲಾ ಆ್ಯಂಡ್ ಆರ್ಡರ್ ಮೇಂಟೈನ್ ಮಾಡಬೇಕಂದ್ರೆ ರೆಕ್ರೂಟ್ಮೆಂಟ್ ಮಾಡ್ಕೊಬೇಕು. ನೀವು ಸರ್ಕಾರ ನಡೆಸ್ಬೇಕಂತಂದರೆ ರೆವಿನ್ಯೂ ಜನ್ರೇಟ್ ಮಾಡೋದಕ್ಕೆ ಗೌರ್ಮೆಂಟ್ ಎಂಪ್ಲಾಯ್ಸ್ ಬೇಕು. ಗೌರ್ಮೆಂಟ್ ಎಂಪ್ಲಾಯ್ಸ್ ಇತ್ತಂದರೆ ಸರ್ಕಾರ ನಡೆಸ್ಬೋದು ಈಸಿಯಾಗಿ. ಸರ್ಕಾರಕ್ಕೆ ರೆವಿನ್ಯೂ ಕಲೆಕ್ಟ್ ಮಾಡೋದು ಯಾರು? Government employees. ನೀವು ಗೌರ್ಮೆಂಟ್ ಎಂಪ್ಲಾಯ್ಸ್ನೇ ರೆಕ್ರೂಟ್ಮೆಂಟ್ ಮಾಡ್ಕೊಂಡಿಲ್ಲ ಅಂದರೆ ಸರ್ಕಾರದಲ್ಲಿ ರೆವಿನ್ಯೂ ಹೆಂಗೆ ಜನ್ರೇಟ್ ಆಗುತ್ತೆ? ನೀವು ಪ್ರತಿ ಇದೇ ಡ್ರಾಬ್ಯಾಕ್ ಅಂದರೆ ಸರ್ಕಾರದ್ದು ಇದೆ ಸರ್ ಇದು. ನೀವು ಟೆಂಪ್ರವರಿ ಎಂಪ್ಲಾಯ್ಮೆಂಟ್ ತೊ ಎಂಪ್ಲಾಯೀಸ್ ತೊಗೊತೀರಾ, ಅವರು ಗ್ಯಾರಂಟಿ ಹೇಳ್ತೀನಿ ನೋಡಿ, ಅವ್ರು ಹಂಡ್ರೆಡ್ ಪರ್ಸೆಂಟು ಇನ್ವಾಲ್ವ್ಮೆಂಟ್ ಕೊಡೋಕ್ಕಾಗಲ್ಲ. ಯಾಕೆಂದರೆ ಹೆಂಗಿದ್ರು ನಾನು ಟೆಂಪ್ರವರಿ, ನಾನು ಕೆಲಸ ಮಾಡಿದ್ರೂ ಆಯಿತು, ಮಾಡಿಲ್ಲ ಅಂದರೆ ಆಯಿತು, ಒಂದು ದಿವಸ ನನ್ನ ತೆಗೀತಾರೆ, ನನಗೆ ಯಾವುದೇ ರೀತಿಯ ಸೌಲಭ್ಯ ಕೊಡಲ್ಲ ಸರ್ಕಾರದಿಂದ, ಅವ್ನು ನೆಗ್ಲಿಜೆನ್ಸಿಯಿಂದ ಕೆಲಸ ಮಾಡ್ತಾರೆ. ಅದೇ ನೀವು ಪರ್ಮನೆಂಟ್ ಎಂಪ್ಲಾಯೀಸ್ನ ನೀವು ಒಂದು ಸತಿ ನೀವು ರೆಕ್ರೂಟ್ಮೆಂಟ್ ಮಾಡ್ಕೊಳ್ಳಿ. ಗೌರ್ಮೆಂಟು ನಮ್ಮದು, ನಮ್ಮ ಸೊತ್ತದು, ನಮ್ಮ ಮನೆ ಕೆಲಸ ಮಾಡ್ತಿದ್ದೀವಿ, ಅವನಿಗೆ ಒಂದು ಜವಾಬ್ದಾರಿ ಇರುತ್ತೆ ಗೌರ್ಮೆಂಟ್ ಎಂಪ್ಲಾಯಿ ಅಂತಂದರೆ. ಆ ಜವಾಬ್ದಾರಿಯಿಂದ ಕೆಲಸ ಮಾಡ್ತಾರೆ, ಅದನ್ನು ಒಂದು ಭಯ ಇರುತ್ತೆ ಕೆಲಸ ಮಾಡಬೇಕಂತಂದರೆ. ನೀವು ಯಾರ್ಯಾರನ್ನೋ ತೊಗೊಂಡು ರೆಕ್ರೂಟ್ಮೆಂಟ್ ಮಾಡ್ಕೊಂಡು ಟೆಂಪ್ರವರಿ ಎಂಪ್ಲಾಯ್ಮೆಂಟು ನೀವು ಕಡಿಮೆ ಸ್ಯಾಲ್ರಿ ಕೊಟ್ಟು ನೀವು ಟೀಚರ್ಸ್ ರೆಕ್ರೂಟ್ಮೆಂಟ್ ಮಾಡ್ಕೊತೀನಿ ಅಂತಂದರೆ ಇಲ್ಲಿ ಕ್ವಾಲಿಟಿ ಎಜುಕೇಷನ್ ಸಿಗಲ್ಲ. ಕ್ವಾಲಿಟಿ ಎಜುಕೇಷನ್ ಸಿಕ್ಕಿಲ್ಲ ಸಿಗಲಿಲ್ಲ ಅಂತಂದರೆ ಅಲ್ಲಿ ಎಂಪ್ಲಾಯ್ಮೆಂಟ್ ಅಂದರೆ ಒಳ್ಳೆ ಕಂಪ್ನಿ ಒಳ್ಳೆ ಕಂಪ್ನೀಲಿ ಕೆಲಸ ಸಿಗಲ್ಲ. ಒಳ್ಳೆ ಕಂಪ್ನಿಯಲ್ಲಿ ಕೆಲಸ ಸಿಗಬೇಕು, ನಮ್ಮ ರಾಜ್ಯ ಅಭಿವೃದ್ಧಿ ಆಗಬೇಕಂತಂದರೆ ಫಸ್ಟು ನೀವು ಕ್ವಾಲಿಟಿ ಎಜುಕೇಷನ್ಸು ಮತ್ತು ರೆಕ್ರೂಟ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ನೇಮಕಾತಿ ಮಾಡ್ಕೊಳೋದ್ರಿಂದ ನಮ್ಮ ರಾಜ್ಯ ಅಭಿವೃದ್ಧಿ ಆಗುತ್ತೆ. ಫಸ್ಟ್ ನಮ್ಮ ರಾಜ್ಯ ಅಭಿವೃದ್ಧಿ ಆಗಬೇಕಂತಂದರೆ ಸರ್ಕಾರ ಕೂಡಲೇ ವಯೋಮಿತಿ ಹೆಚ್ಚಿಸಿ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಬೇಕು ಅಂತ ಕೇಳ್ಕೊತೀನಿ ಸರ್.
ವಯೋಮಿತಿ ಹೆಚ್ಚಿಸೋ ಪ್ರಕ್ರಿಯೆ ಅಷ್ಟು ಸುಲಭ ಅನ್ಸುತ್ತಾ?
ಸರ್ ಖಂಡಿತ ಸುಲಭ ಸರ್. ಯಾಕೆ ಹೇಳ್ತೀನಿ ಅಂತಂದರೆ ನಾವೇ ಲಾಸ್ಟ್ ವರ್ಷ ಜುಲೈಯಲ್ಲಿ ಮೂರು ವರ್ಷ ವಯೋಮಿತಿ ಮಾಡಿಸಿದ್ವಿ. ಯಾಕೆಂದರೆ because Covid ಯಾವುದೇ ನೇಮಕಾತಿ ಆಗಿಲ್ಲ ಅಂತ ಹೇಳ್ಬಿಟ್ಟು ಜುಲೈಯಲ್ಲಿ ಮೂರು ವರ್ಷ ನೀವು ವಯೋಮಿತಿ ಮಾಡಿದ್ರಿ. ಕ್ಯಾಬಿನ್ ನಾನು ಮಿನಿಸ್ಟರ್ ಪ್ರತಿಯೊಂದು ಮಿನಿಸ್ಟರ್ಸ್ಗೆ ಮನವಿ ಮಾಡಿದ್ವಿ, ಸಿ ಎಮ್ ಭೇಟಿ ಮಾಡಿ ಮನವಿ ಮಾಡಿದ್ವಿ, ಮೂರು ವರ್ಷ ವಯೋಮಿತಿ ಜಾಸ್ತಿ ಮಾಡಿದರು. ಪ್ರತಿಯೊಂದು ಅಂದರೆ ಡಿಪಾರ್ಟ್ಮೆಂಟಲ್ಲಿ ಕಮಿಷನರ್ಸ್ಗೆ ಮನವಿ ಮಾಡ್ಕೊಂಡಿದ್ವಿ. ಅಂದರೆ ಡಿ ಪಿ ಆರ್ ಸೆಕ್ಷನಲ್ಲಿ ಕ್ಯಾಬ್ ಫೈಲ್ ಪುಟ್ಟಪ್ ಮಾಡಿಸಿ ತಿಂಗ್ಳಾನ್ಗಟ್ಟಲೆ ಅದು ಫೈಟ್ ಮಾಡಿ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡಿಸಿದ್ವಿ. ಜುಲೈಯಲ್ಲಿ ಮೂರು ವರ್ಷ ಏಜ್ ರಿಲ್ಯಾಕ್ಸೇಷನ್ ಕೊಡ್ತಾರೆ. ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಸಾರಿ ಅಕ್ಟೋಬರ್ ಇಪ್ಪತ್ತೆಂಟನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಅಲ್ಲಿಂದ ಒಂದು ಕ್ಯಾಬಿನೆಟಲ್ಲಿ ಆರ್ಡರ್ ಪಾಸ್ ಮಾಡ್ತೀರಾ, ಇಲ್ಲಿಂದ ಒಳ ಮೀಸಲಾತಿ ಆಗೋ ತನಕ ಒಂದು ವರ್ಷ ಯಾವುದೇ ನೇಮಕಾತಿ ಪ್ರಕ್ರಿಯೆ ಮಾಡಬಾರ್ದು ಅಂತ ಹೇಳ್ಬಿಟ್ಟು. ಅಂದರೆ ರೀಸೆಂಟ್ ರೀಸೆಂಟ್ಲಿ ಕ್ಯಾಬಿನೆಟಲ್ಲಿ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ನೀವು ಆರ್ಡರ್ ಪಾಸ್ ಮಾಡ್ತೀರಾ. ನೀವು ಆರ್ಡರ್ ಏನಂತ ಇರುತ್ತೆ ಅಂತಂದರೆ ಬರೀ ಎರಡು ವರ್ಷ ವಯೋಮಿತಿ ಮಾಡ್ತೀನಿ ಅಂತ. ನೀವು ಎರಡು ವರ್ಷ ಅಂತಂದರೆ ಲಾಸ್ಟ್ ಜುಲೈಯಲ್ಲಿ ಮೂರು ವರ್ಷ ವಯೋಮಿತಿ ಆಲ್ರೆಡಿ ಕೊಟ್ಟಿರ್ತೀರ.
ಅದಾದಮೇಲೆ ಒಂದೇ ಎರಡು ಎರಡೇ ತಿಂಗಳಲ್ಲಿ ನೀವು ನೇಮಕಾತಿ ಮಾಡಬಾರ್ದು ಅಂತ ನೀವೇ ಆರ್ಡರ್ ಪಾಸ್ ಮಾಡ್ತೀರಾ. ಅಂದರೆ ವಯೋಮಿತಿ ಜಾಸ್ತಿ ಮೂರು ವರ್ಷ ಕೊಟ್ಟಾದಮೇಲೆ ಮತ್ತೆ ಒಂದು ಒಂದೊಂದು ಒಂದೂವರೆ ವರ್ಷ ಆಯ್ತಲ್ಲ ಸರ್, ಒಂದೂವರೆ ವರ್ಷಕ್ಕೋಸ್ಕರ ನೀವು ಒಳ ಮೀಸಲಾತಿಗೋಸ್ಕರ ಎರಡು ವರ್ಷ ಕೊಟ್ಟಿದ್ದೀರಾ. ಅಲ್ಲಿ ನೀವು ನೇಮಕಾತಿ ಎಲ್ಲ ನೇಮಕಾತಿ ಮಾಡಿದರೆ ಇವತ್ತು ನೀವು ಐದು ವರ್ಷ ಆರು ವರ್ಷ ವಯೋಮಿತಿ ಜಾಸ್ತಿ ಮಾಡಿ ಅಂತ ಯಾವ ವಿದ್ಯಾರ್ಥಿನೂ ಕೇಳ್ತಿರ್ಲಿಲ್ಲ. ನಿಮ್ಮ ತಪ್ಪು, ನಿಮ್ಮ ಬೇಜವಾಬ್ದಾರಿಯಿಂದ ನಿಮಗೆ ಅವತ್ತಿಂದನೇ ಒಂದು ವರ್ಷದಿಂದ ಕೇಳ್ಕೊಂಬಂದೆ, ನಿಮಗೆ ಸರ್ಕಾರಕ್ಕೆ ನಾನು ಮನವಿ ಮಾಡ್ಕೊಂಬಂದೆ, ನಮ್ಮ ಮನವಿಗೆ ನೀವು ಸ್ಪಂದಿಸಿಲ್ಲ. ಅವತ್ತಿಂದ ನೀವು ಸ್ಪಂದಿಸಿದರೆ ಒಳ ಮೀಸಲಾತಿ ಒಳಗೊಂಡಂತೆ ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ನಾವು ಅವತ್ತಿಂದ ಕೇಳ್ಕೊಂಬಂದಿದ್ದೀವಿ ಸರ್. ಈವನ್ ಅವರು ನಮ್ಮ ಒಳ ಮೀಸಲಾತಿ ವರದಿನ ಜ ರಿಪೋರ್ಟ್ ಇದು ಮಾಡ್ತಿದ್ರಲ್ಲ ಸರ್, ನಾಗಮೋಹನ್ ದಾಸ್ ಸರ್ಗೆ, ನಾಗಮೋಹನ್ ದಾಸ್ ಸರ್ ಹತ್ರ ನಾವು ಫಸ್ಟ್ ಟೈಮ್ ಅವ್ರ ರಿಪೋರ್ಟು ಇನ್ನೂ ಅವರು ಸೆನ್ಸಸ್ ಮಾಡಬೇಕಂತಲೇ ಹೇಳಿಲ್ಲ ಸರ್. ನನ್ನ ಹತ್ರನೇ ಕೇಳ್ಕೊಂಡಿದ್ರು ಅವರು, ಇನ್ನೂ ಐವತ್ತು ಕೋಟಿ ನಾವು ತೊಗೊಂಡು ಸರ್ಕಾರದಿಂದ ಸೆನ್ಸಸ್ ಮಾಡ್ತೀವಿ ಅಂತ. ನಾವು ಅವ್ರ ಹತ್ರ ಹೋದಾಗ ಇದಕ್ಕೂ ಅದಕ್ಕೂ ಸಂಬಂಧನೇ ಇಲ್ಲಪ್ಪ, ನೇಮಕಾತಿ ಪಾಡಿಗೆ ನೇಮಕಾತಿ ನಡೀಲಿ, ನಾನು ಬೇಕಾದ್ರೆ ಪತ್ರ ಬರೀತೀನಿ ಅಂತ ಅವಾಗ ಅವರೇ ಹೇಳಿದರು ಸರ್. ಅಂದರೆ ಸರ್ಕಾರ ಎಷ್ಟು ಬೇಕು ಅಂತ ಯಾವ ರೀತಿ ಮಾಡ್ತಿದ್ರು. ನಾನು ಅವತ್ತೇ ಹೇಳಿದ್ದೆ ಸರ್, ಒಂದು ವರ್ಷ ಮುಂಚೆನೇ, ನೇಮಕಾತಿ ಒಳಗೊಂಡಂತೆ ಅಂದರೆ ಒಳ ಮೀಸಲಾತಿ ಒಳಗೊಂಡಂತೆ ನೀವು ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ನಾನು ಅವಾಗೇ ಮನವಿ ಮಾಡ್ಕೊಂಡಿದ್ದೆ. ಸರ್ಕಾರ ಅದಕ್ಕೆ ಸ್ಪಂದಿಸಿಲ್ಲ. ಅವತ್ತೇನಾದರೂ ಅವಾಗ ಕೇಳಿದರೆ ಈ ಪರಿಸ್ಥಿತಿ ಬರ್ತಿಲ್ಲ ಸರ್. ಈ ಪರಿಸ್ಥಿತಿ, ಈ ಹೋರಾಟ ಆಗದೆ ಇರೋದಕ್ಕೆ ಇನ್ನೂ ಒಂದು ಎಕ್ಸಾಂಪಲ್ ಇದೆ ಸರ್. ಈ ಹೋರಾಟ ನಾಲ್ಕೈದು ತಿಂಗಳು ಮುಂಚೆ ಎ ಐ ಸಿ ಸಿ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ್ ಖರ್ಗೆ ಸರು ಅಲ್ಲಿ ಒಂದು ಕಲಬುರಗಿಯಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದರು ಸರ್ ಅವರು. ಈ ಒಂದು ಹದಿನೆಂಟು ಪರ್ಸೆಂಟ್ ಹದಿನೆಂಟು ಪರ್ಸೆಂಟ್ ಏನು ಒಳ ಮೀಸಲಾತಿಗೆ ನೀವು ಮಾಡ್ತಾಯಿದ್ದೀರಾ, ಇನ್ನು ಎಂಬತ್ತೆರಡು ಪರ್ಸೆಂಟ್ ವಿದ್ಯಾರ್ಥಿಗಳಿಗೆ ನೀವು ಅನ್ಯಾಯ ಮಾಡಬೇಡಿ, ನೇಮಕಾತಿ ಪ್ರಕ್ರಿಯೆ ಪ್ರಾರಂಭ ಮಾಡಿ ಅಂತ ಅವರೇ ಹೇಳಿದ್ದಾರೆ ಸರ್. ಅವ್ರು ಹೇಳಿದ್ಮೇಲೆ ಸ ರಾಜ್ಯ ಸರ್ಕಾರ ಅವ್ರ ಮಾತಿಗೆ ಅವ್ರ ಮಾತನ್ನ ಕೇಳಿ ನೀವು ಪ್ರಾರಂಭ ಮಾಡಬೇಕಾಯ್ತಾ ಮಾಡಬಾರ್ದಾಯ್ತಾ ಹೇಳಿ ಸರ್. ಅದು ಮಾಡಿದಿದ್ರೆ ಇವತ್ತು ರಾಜ್ಯಾದ್ಯಂತ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಈ ಚರ್ಚೆನೇ ಆಗ್ತಿರ್ಲಿಲ್ಲ, ಈ ಹೋರಾಟನೇ ಆಗ್ತಿರ್ಲಿಲ್ಲ ಸರ್ಕಾರದ ವಿರುದ್ಧ ಸರ್.
ಒಂದು ನಾಯಕರ ಉಡಾಳ್ತನದ ಹೇಳಿಕೆಗಳು ಮುಂದುವರಿತಾನೆ ಇದ್ದಾವೆ, ಗಡುವುಗಳು ಅವರೇ ಕೊಡ್ತಿದ್ದಾರೆ, ಮತ್ತು ಅವರೇ ರಿಸ್ಟ್ರಿಕ್ಟು ಮಾಡ್ತಿದ್ದಾರೆ. ಕೋರ್ಟ್ ಹೇಳಿದ್ದನ್ನು ಕೂಡ ಪಾಲಿಸ್ತಿಲ್ಲ. ಆದಾಗ್ಯೂ ನಿಮ್ಮ ಹೋರಾಟಗಳು ಯಾವೂ ಕೂಡ ನಿಂತಿಲ್ಲ. ಒಂದು ಇದು ಎಲ್ಲದರ ಮಧ್ಯೆ ಒಂದು Gen Z ಮಾದರಿಯ ಹೋರಾಟದ ರೀತಿಯಲ್ಲಿ ಕಾಣಿಸಿದ್ದು ಮೊನ್ನೆದೊಂದು Dharwad ದ ಎಕ್ಸಾಂಪಲ್. ಒಂದು ಸಹನೆಯ ಕಟ್ಟೆ ಎಲ್ಲಿ ತನಕ ಹೊಡಿದೇ ಇರುತ್ತೆ
ಸರ್, ಅದು ನಾವಂತೂ ಶಾಂತಿಯುತವಾಗಿ ಹೋರಾಟ ಮಾಡ್ತೀವಿ ಸರ್. ನಾವು
ಅಲ್ಲ, ಶಾ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಮೊದಲ ಆಯ್ಕೆ ಶಾಂತಿಯುತ ಹೋರಾಟವೇ ಆಗಿರುತ್ತೆ.
ಶಾಂತಿಯುತವಾಗಿ ಹೋರಾಟ ಇರುತ್ತೆ ಸರ್. ಶಾಂತಿಯುತ ಹೋರಾಟಕ್ಕೆ ನೀವು ಸ್ಪಂದಿಸಿಲ್ಲ ಅಂತಂದರೆ ನಾನು ಹೇಳ್ದ್ನಲ್ಲ ಸರ್, ಒಂದು ಲಿಮಿಟ್ ಇರುತ್ತೆ. ನಾನು ಈಗ ವರ್ಷಾನುಗಟ್ಲೆಯಿಂದ ಎಲ್ಲ ಡಿಪಾರ್ಟ್ಮೆಂಟ್ಗೆ, ಎಲ್ಲ ಮಿನಿಸ್ಟರ್ಸ್ಗೆ ಮನವಿ ಕೊಟ್ಟಿದ್ದೀವಿ. ಅದೇ ರೀತಿ ಇವತ್ತು ರಾಜ್ಯಾದ್ಯಂತ ಪ್ರತಿ ರಾಜ್ಯವಾರು ಅಂದರೆ ಜಿಲ್ಲಾವಾರು ಶಾಂತಿಯುತವಾಗಿ ಪ್ರತಿಭಟನೆ ಮಾಡೋದಕ್ಕೆ ಕರೆ ಕೊಡ್ತೀವಿ ಸರ್. ಆ ಶಾಂತಿಯುತ ಪ್ರತಿಭಟನೆಗೆ ಸ್ಪಂದಿಸಿಲ್ಲ ಅಂತಂದರೆ ಅದು ನೀವು ಹೇಳ್ದಂಗೆ ಒಂದು ಲಿಮಿಟ್ ಇರುತ್ತೆ. ಆ ಲಿಮಿಟ್ ಆದಮೇಲೆ ಯಾವ ರೀತಿ ಆಗುತ್ತೆ ಅಂತ ಹೇಳಲ್ಲ ಸರ್. ಯಾಕೆಂತಂದರೆ ಹೇಳ್ದಿರ ಮಾಡಿ ತೋರಿಸ್ತೀವಿ, ಮಾಡಿ ತೋರಿಸ್ತೀವಿ ಸರ್.
ಒಂದು ಇತ್ತೀಚೆಗೆ ಬಸನಗೌಡ ಪಾಟೀಲ್ Yatnal ರು ಕೂಡ ಒಂದು ಹೇಳಿಕೆ ಕೊಟ್ಟರು, ನೋಡಿ ಇವರು ಅವತ್ತಿಂದ ಹೋರಾಟ ಮಾಡ್ತಿದ್ದಾರೆ, ನೀವು ಇವರು ಎಚ್ಚೆತ್ಕೊಳ್ಳದೇ ಇದ್ದರೆ ನಾನು ಕೂಡ ಅವ್ರ ಜೊತೆ ಹೋಗಿ ಕೂತು ಪ್ರೊಟೆಸ್ಟ್ ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿದ್ರು. ಈ ಥರದ ನಾಯಕರು ಸಾಕಷ್ಟು ಜನ ಬರ್ಬೋದು, Yatnal ಒಬ್ಬರೇ ಅಲ್ಲ. ಅಂತಹ ಭಾಗವಹಿಕೆಯನ್ನು ನೀವು ಯಾವ ರೀತಿ ನೋಡ್ತೀರಿ?
ಸರ್, ನಮಗೆ ವಿದ್ಯಾರ್ಥಿಗಳಿಗೆ ಅನು ಅನುಕೂಲ ಆಗುತ್ತೆ ಅಂತಂದರೆ ನಮಗೆ ಅಲ್ಟಿಮೇಟ್ ಏನಂದರೆ ವಿದ್ಯಾರ್ಥಿಗಳು ಸರ್, ಸ್ಟೂಡೆಂಟ್ಸು ಮತ್ತು ರಾಜ್ಯದ ಜನಗಳು. ಮತ್ತು ಯಾಕೆಂದರೆ ಅವ್ರ ಪೇರೆಂಟ್ಸ್ ತುಂಬ ಇಂಪಾರ್ಟೆಂಟ್ ಆಗ್ತಾರೆ ಸರ್. ಅವ್ರ ಪೇರೆಂಟ್ಸ್ ಎಷ್ಟು ಕಷ್ಟ ಇರುತ್ತೆ ಅಂತಂದರೆ ಆ ಕಷ್ಟದಲ್ಲೂ ವಿದ್ಯಾರ್ಥಿಗಳನ್ನ ಇವತ್ತು ಓದಿಸ್ತಾ ಇದ್ದಾರೆ ಅಂತಂದರೆ ಆ ವಿದ್ಯಾರ್ಥಿಗಳಿಗೋಸ್ಕರ ಯಾವುದೇ ನಾಯಕರು ಬರಲಿ ಸರ್, ಯಾರೇ ಬರಲಿ ಸರ್, Yatnal ಸರ್ ಮೊದಲಿಂದನೂ ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ, ಇವಾಗೂ ನಮ್ಮ ಜೊತೆ ಬಂದು ನಿಂತ್ಕೊತೀನಿ ಅಂತ ಹೇಳ್ತಿದ್ದಾರೆ. ಅವ್ರು ನಮ್ಮ ಜೊತೆ ಯಾವಾಗ ಬಂದರೂ ನಾವು ಅವ್ರನ್ನ ಕರ್ಕೊತೀವಿ. ಬಿ ಜೆ ಪಿ ಅವ್ರು ಬರಲಿ ಸರ್, ಅವ್ರನ್ನೂ ಕರ್ಕೊತೀವಿ. ಕಾಂಗ್ರೆಸ್ ಲೀಡರ್ಸ್ ಬಂದರೂ ನಾವು ಕರ್ಕೊತೀವಿ ಸರ್. ಅದ್ರ ಜೊತೇಲಿ ಯಾವುದೇ ಕನ್ನಡ ಪರ ಸಂಘಟನೆಗಳಿರ್ಬೋದು, ರೈತ ಪರ ಸಂಘಟನೆಗಳಿರ್ಬೋದು, ಅವರೆಲ್ಲರನ್ನೂ ಅವ್ರು ಬಂದಿಲ್ಲ ಅಂತಂದ್ರೂ ನಾವೇ ಅವ್ರನ್ನ ಕರ್ಕೊಂಬರ್ತೀವಿ ಸರ್. ಈ ಒಂದು ಹೋರಾಟಕ್ಕೆ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗುತ್ತಂತಂದರೆ ಎಲ್ಲರನ್ನೂ ನಾವು ಜೊತೆ ಕರ್ಕೊಂಡೋಗಿ ವಿದ್ಯಾರ್ಥಿಗಳಿಗೆ ಯಾವ ರೀತಿ ಅವರ ಕಷ್ಟಗಳಿಗೆ ಸ್ಪ ಸರ್ಕಾರ ಸ್ಪಂದಿಸಬೇಕು, ಸರ್ಕಾರದಿಂದ ವಿದ್ಯಾರ್ಥಿಗಳಿಗೆ ಏನು ಅನುಕೂಲ, ನಮ್ಮ ಬೇಡಿಕೆ ಈಡೇರಬೇಕು. ನಮ್ಮ ಬೇಡಿಕೆ ಈಡೇರಬೇಕು ಅಂತಂದರೆ ಎಲ್ಲರನ್ನೂ ಎಲ್ಲರನ್ನೂ ಜೊತೆಗೂ ನಾವು ತೊಗೊಂಡು ನಾವು ಹೋರಾಟ ಮಾಡ್ತೀವಿ ಸರ್. ಯಾರು ಬಂದರೂ ನಾವು ಬೇಡ ಅಂತ ಹೇಳಲ್ಲ ಸರ್. ಪ್ರತಿಯೊಬ್ಬರು ಬರಲಿ, ನಮ್ಮ ಬೇಡಿಕೆ ಈಡೇರಬೇಕಷ್ಟೇ ಅಲ್ಟಿಮೇಟ್ ಸರ್. ಅದು ಮತ್ತು ಎಲ್ಲದಕ್ಕೂ ಮುಖ್ಯವಾಗಿ ನೀವು ಮಾಧ್ಯಮ ಮುಖಾಂತರ ಸರ್, ಮಾಧ್ಯಮ ಈ ಒಂದು ಮುಖಾಂತರ ನಾನು ಮಾಧ್ಯಮದವ್ರಿಗೆ ಏನು ಕೇಳ್ಕೊತೀನಿ ಅಂದರೆ ಈ ಒಂದು ವಿಚಾರ ಯಾವುದೇ ಕಾರಣಕ್ಕೂ ಇಲ್ಲಿಗೆ ಬಿಡಬೇಡಿ ಸರ್. ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನಿಮ್ಮ ಪಾತ್ರ ತುಂಬ ಇದೆ ಸರ್. ಯಾಕೆಂದರೆ ನಾವು ಎಷ್ಟೇ ಹೋರಾಟ ಮಾಡಿದ್ರು ನೀವು ಮಾಧ್ಯಮದ ಮಾಧ್ಯಮ ಅನ್ನೋದು ತುಂಬ ಇಂಪಾರ್ಟೆಂಟು. ನೀವು ನಮಗೆ ಅವರಿಗೆ ವಿದ್ಯಾರ್ಥಿಗಳಿಗೆ ನ್ಯಾಯ ಕೊಡಿಸೋದ್ರಲ್ಲಿ ನೀವು ನಮ್ಮ ಜೊತೆ ಇರಬೇಕು ಅಂತ ಕೇಳ್ಕೊತೀವಿ ಸರ್.
ಗಟ್ಟಿಯಾಗಿ ವಿದ್ಯಾರ್ಥಿಗಳ ಪರವಾಗಿ ಒಂದು ಧೋರಣೆ ಇಟ್ಕೊಂಡು ಹೋರಾಟ ಮಾಡ್ತಿದ್ದೀರಿ. ಈ ಸರ್ಕಾರದ ನೀತಿ ನಿಲುವುಗಳನ್ನೆಲ್ಲ ಪಕ್ಕಕ್ಕಿಟ್ಟು ಒಂದು ಲಾಸ್ಟ್ ಫೈನಲ್ ಮೆಸೇಜ್ ಕೊಡೋದಾದರೆ ಏನು ಕೊಡ್ಬೋದು ನೀವು?
ಸರ್ಕಾರ ಸರ್, ಅದೇ ಹೇಳಿದ್ನಲ್ಲ, ಯಾವುದೇ ವಿಚಾರ ನಾವು ಹೇಳ್ ಹೇಳ್ಬಿಟ್ಟು ಮಾಡೋಕ್ಕಾಗಲ್ಲ. ಕೆಲವೊಂದು ವಿಚಾರ ಅನ್ಎಕ್ಸ್ಪೆಕ್ಟೆಡ್ ಏನಾಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ ನಾವು ಹೇಳೋದಲ್ಲ ಸರ್, ಸರ್ಕಾರಕ್ಕೆ ಇದು ಮಾಡ್ತಿರೋ ಹೋರಾಟ ಎಚ್ಚರಿಕೆ, ಮುಂದೆ ಏನಾಗುತ್ತೆ ಅಂತ ಹೇಳಲ್ಲ. ಏಕೆಂದರೆ ಹೇಳ್ತೀವಿ ಅಂತಂದರೆ ಅದು ಹೇಳಿ ಮಾಡೋಕ್ಕಾಗಲ್ಲ, ಮಾಡಿ ತೋರಿಸ್ಬೇಕಾಗುತ್ತೆ. ಯಾಕೆಂದರೆ ಧಾರವಾಡ Dharwad ದ ಹೋರಾಟ ನಾವು ಎಕ್ಸಾಂಪಲ್ ಹೇಳ್ತಿದ್ದೀನಿ.
Exam.
ಯಾಕೆಂದರೆ Dharwad ದ ಹೋರಾಟ ನಾವು ಹೇಳಿರಲಿಲ್ಲ, ಮಾಡಿ ತೋರಿಸಿದ್ದೀವಿ ಸರ್. ಅದೇ ರೀತಿ ಮುಂದೆನೂ ಅಷ್ಟೇ ಹೋರಾಟ ಯಾವ ರೀತಿ ಇರುತ್ತಂದರೆ ಮಾಡಿ ತೋರಿಸ್ತೀವಿ. ಸರ್ಕಾರ ಎಚ್ಚೆತ್ಕೊಂಡಿಲ್ಲ ಅಂತಂದರೆ ಅದು ಯಾವ ರೀತಿ ಇರುತ್ತಂತ ಗೊತ್ತಾಗುತ್ತೆ.
Thank you.
Thank you.